ಗೆಳೆಯರ ಬಳಗ, ಗೆಳೆಯರ ಬಳಗದ ಬಗ್ಗೆ, ಶಿಕ್ಷಕರ ಗೆಳೆಯರ ಬಳಗ, ಅದ್ರ ಬಗ್ಗೆ ಎರಡು ಮಾತು ಹೇಳಲೇಬೇಕು. ಬಹಳಷ್ಟು ಟೀಚರ್ಸ್ಗೆ ಗೊತ್ತಿರಬೇಕು ಅದರಲ್ಲಿ ಯಾರ್ಯಾರು ಇದ್ದಾರೆ ಅಂತ. ಏನನ್ನೂ ಬಯಸದೆ, ಏನನ್ನೂ ಬಯಸದೆ, ಪಬ್ಲಿಸಿಟಿ ತಗೊಳ್ಳದೆ, ಬಹಳಷ್ಟು ಜನ ನೋಡಿರ್ಬೇಕು ನೀವು. ಇಲ್ಲಿ ಬ್ರಾಸ್ಲೆಟು, ಇಲ್ಲೊಂದು 10 ಉಂಗುರ, ಕುತ್ತಿಗೆಗೆ ಚೈನ್ ಹಾಕ್ಕೊಂಡು ಗಾಂಧಿ ಜಯಂತಿ ದಿವಸ SNR ಆಸ್ಪತ್ರೆಗೆ ಹೋಗಿ ಹಣ್ಣು ಕೊಟ್ಟು, ಕೊಡೋದು 2 ಹಣ್ಣು, ತಗೊಳ್ಳೋದು 10 ಫೋಟೋ, ಜೊತೆಗೊಂದು ಚಾನಲ್ಲು ಲೈವ್ ರೆಕಾರ್ಡ್. ಆ ಥರದ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಆ ಪರಿಸ್ಥಿತಿಯಲ್ಲಿ ನಾವು ಇದ್ರೂ ಕೂಡ, ಆ ಥರ ಪರಿಸ್ಥಿತಿಯಲ್ಲಿ ಶಿಕ್ಷಕರ ಗೆಳೆಯರ ಬಳಗ, ಆಗಲೇ ಅವರು ಓದ್ತಾ ಇದ್ರು ನಮ್ಮ ಚಂದ್ರಪ್ಪ ಅವರು, ಅದೆಷ್ಟು ಜನ ಕೇಳಿಸ್ಕೊಂಡ್ರೋ ಏನೋ ನನಗಂತೂ ಗೊತ್ತಿಲ್ಲ. 2011 ನಾನು Cubbon Park assistant commissioner police ಇದ್ದೆ. ಒಂದು ದಿವಸ ನನ್ನ ಚೇಂಬರ್ಗೆ ಬಂದರು, ಯಾರೋ ಒಬ್ಬರಿಗೆ ಕರೆದ್ವಿ, ಭಾಳ ಒಳ್ಳೆಯವರು, ರಾಜಸ್ಥಾನದವರು, ಅವರ ಸಮಾಜದವರು, ಮಾರ್ವಾಡಿ ಸಮಾಜದವರು, ಅವರ ಅಸೋಸಿಯೇಷನ್ನಿಂದ ಕಳಿಸ್ಕೊಟ್ವಿ. 4000 ಮಕ್ಕಳಿಗೆ ಬ್ಯಾಗು, ಪುಸ್ತಕ ಮತ್ತು ಯೂನಿಫಾರ್ಮ್ ಸತತವಾಗಿ 5 ವರ್ಷಗಳ ಕಾಲ ಅವರು ಕೋಲಾರ ತಾಲೂಕಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. 6 ವರ್ಷದ ನಂತರ ಇತ್ತೀಚೆಗೆ ನಾನು SP ಆಗಿ ಬಂದಮೇಲೆ ನನ್ನ ಕೈಯಲ್ಲಿ ಬಹಳಷ್ಟು ಶಾಲೆಗಳು, ವೇಮಗಲ್ ಶಾಲೆಯಲ್ಲಿ, ಬಹಳ ಬೆಗ್ಲಿ ಹೊಸಳ್ಳಿಯಲ್ಲಿ ಡಿಜಿಟಲ್ ಬೋರ್ಡ್ಸ್, ಚಾಕ್ ಪೀಸ್ ಇಟ್ಕೊಂಡು ಬರ್ಸೋ, ಚಾಕ್ ಪೀಸ್ ಬರೆದಾಗ ಅದು ಹೋಗದೆ ಆ ಡಸ್ಟರ್ ಹರಿದೋಗಿ ಆ ಕಾಲ ಎಲ್ಲ ಹೋಯ್ತು. ಈಗ ಸಣ್ಣದೊಂದು ಡಿಜಿಟಲ್ ಪೆನ್ ಇರುತ್ತೆ, ಆ ಪೆನ್ನಲ್ಲಿ ಏನು ಬೇಕಾದರೂ ಬರೀಬೋದು. ಮಕ್ಕಳಿಗೆ ಏನಾದರೂ ತೋರಿಸ್ಬೇಕು ಅಂದರೆ ಅದನ್ನು ಇಮಿಡಿಯೇಟಾಗಿ ತೋರಿಸ್ಬೋದು. ಬೆಗ್ಲಿ ಹೊಸಳ್ಳಿ ಇನಾಗ್ರೇಷನ್ಗೆ ನಾನು ಬೆಂಗಳೂರಿಗೆ ಹೋದ್ಮೇಲೆ ಕರೆದಿದ್ರು. ಫಸ್ಟ್ ಇನಾಗ್ರೇಷನ್ ಆ ಸ್ಕೂಲಲ್ಲಿ ಆ ಡಿಜಿಟಲ್ ಬೋರ್ಡ್ ಭಾಳ ದೊಡ್ಡದು, ವೈಟ್ ಬೋರ್ಡ್, ಇಂಟರ್ನೆಟ್ ಕನೆಕ್ಷನ್ ಮಾಡಿ ಅದಕ್ಕೆ ಆ ಮಕ್ಕಳಿಗೆ ಫಸ್ಟ್ ಅವತ್ತು ಇನಾಗ್ರೇಷನ್ ಮಾಡಿ ತೋರಿಸಿದ್ದು ಕ್ಯಾಪ್ಟನ್ ಪ್ರದೀಪ್ ಆರ್ಯ ಅಂತ ಕೋಲಾರ ಮೂಲದವರು, ಬೆಂಗಳೂರಿನಲ್ಲಿದ್ದಾರೆ. ಪ್ರೆಸೆಂಟ್ ಕಮಿಷನರ್ ಇನ್ಕಮ್ ಟ್ಯಾಕ್ಸ್, ಬೆಂಗಳೂರಿನಲ್ಲಿ ಇನ್ಕಮ್ ಟ್ಯಾಕ್ಸ್ ಕಮಿಷನರ್ ಇದ್ದಾರೆ. ವರ್ಷಕ್ಕೆ 6 ತಿಂಗಳು ಅವರು ಭಾರತದ ಸೇನೆಯಲ್ಲಿ ಭಾರತದ ಪರವಾಗಿ ಬಾರ್ಡ್ರಲ್ಲಿ ಅವರು ಟೆರಿಟೋರಿಯಲ್ ಆರ್ಮಿ ಜೊತೆ ಕೆಲಸ ಮಾಡ್ತಾರೆ. ಮಾಡಿದಂಥ ಸಂದರ್ಭದಲ್ಲಿ ಸಡನ್ ಆಗಿ ಅವ್ರಿಗೆ 6 ಜನ ಟೆರರಿಸ್ಟ್ಗಳು ಎದುರುಗಡೆ ಸಿಗ್ತಾರೆ. ಇವರು 3 ಜನ ಇರ್ತಾರೆ, 6 ಜನ ಇರ್ತಾರೆ, ಬಹಳ ಹತ್ತಿರದಲ್ಲಿ. 6 ಜನ ಇವ್ರ ಜೊತೆಲಿದ್ದರು ಇಬ್ಬರು ಸಾಯ್ತಾರೆ. ಕ್ಯಾಪ್ಟನ್ ಪ್ರದೀಪ್ ಆರ್ಯ ಅವರು ಧೈರ್ಯವಾಗಿ, ಇಬ್ಬರು ಸತ್ತಿದ್ರು ಕೂಡ ಜೊತೆಲಿದ್ದವರು ಧೈರ್ಯವಾಗಿ ಆ 6 ಜನನ ಬಹಳ ಹತ್ತಿರದಿಂದ IED ಅಂತ ಹೇಳಿ ಇಂಪ್ರೂವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ ಬಳಸಿ ಅವ್ರನ್ನ ಸಾಯಿಸ್ತಾರೆ, ಟೆರರಿಸ್ಟ್ಗಳನ್ನ. ಅವರಿಗೆ ಶೌರ್ಯ ಪ್ರಶಸ್ತಿ ಬಂದಿದೆ. ಭಾರತದ ರಾಷ್ಟ್ರಪತಿ ಮತ್ತು ಪ್ರೈಮ್ ಮಿನಿಸ್ಟರ್ ಶೌರ್ಯ ಪ್ರಶಸ್ತಿ ಕೊಡ್ತಾರೆ. ಯೂಟ್ಯೂಬ್ನಲ್ಲಿದೆ ಆ ವಿಡಿಯೋನ. ಅವತ್ತು ಆ ಮಕ್ಕಳಿಗೆ ಆ ಡಿಜಿಟಲ್ ಬೋರ್ಡಲ್ಲಿ ಪ್ಲೇ ಮಾಡಿ ತೋರಿಸಿದ್ವಿ ಒಂದು 2 ನಿಮಿಷ. ಮಕ್ಕಳಿಗೆ ಹೇಳಿದೆ, ನೋಡಪ್ಪ, ಇವರು ಕೋಲಾರದವರು, ಇವರು ಭಾರತದ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರಪತಿ ನಾವು ಪ್ರಶಸ್ತಿ ತಗೊಳ್ತಾ ಇದ್ದಾರೆ ಅಂತ. ಯಾಕೆ ಇದನ್ನು ಹೇಳಿದೆ ಅಂದರೆ, ಇದು ಕಾಲ ಬದಲಾಗಿದೆ. ಕೋಲಾರಲ್ಲಿ ಕಾಲೇಜುಗಳು ಸಾಕಾಗ್ತಾ ಇಲ್ಲ, ಕಾಲೇಜಿಗೆ ಕ್ವಾಲಿಟಿ ಇಲ್ಲ ಅಂತ ನಮ್ಮ ಸುರೇಶ್ ಅವರು ಹೇಳ್ತಾ ಇದ್ರು. ಆ ಥರ ಪರಿಸ್ಥಿತಿಯಲ್ಲಿ ವ್ಯವಸ್ಥೆ ಬೆಳೆದಾಗ ನಾವು ಮಕ್ಕಳಿಗೆ, ಅಟ್ಲೀಸ್ಟ್ ಬೆಂಗಳೂರು ಮಕ್ಕಳಿಗೆ ಅದೆಲ್ಲ ಯಾವಾಗಲೂ ಸಿಕ್ಕಿದೆ. ಹಳ್ಳಿ ಮಕ್ಕಳಿಗೆ ಆ ಡಿಜಿಟಲ್ ಬೋರ್ಡಲ್ಲಿ ನಾವು ಏನು ಬೇಕಾದ್ರೂ ನೋಡ್ಬೋದು, ಯಾವ ದೇಶನ ಬೇಕಾದ್ರೂ ನೋಡ್ಬೋದು. ಮಾರಿಷಸ್ ಅಂತ ಹಾಕಿದ್ರೆ ಅದರಲ್ಲಿ ಎಲ್ಲಿ ಮಾರಿಷಸ್ ಎಲ್ಲಿದೆ ಮತ್ತು ಅದರ ಕಲ್ಚರ್ ಏನು, ನೇಪಾಲ್ ಅಂದರೆ ಏನು, ಒಂದೇ ಒಂದು ಸೆಕೆಂಡಲ್ಲಿ. ಟೀಚರ್ಸ್ ಜಾಸ್ತಿ ಕಷ್ಟಪಡೋದು. ಆ ಥರ ಸುಮಾರು ಒಂದು 60-70 ಶಾಲೆಗಳಲ್ಲಿ ಡಿಜಿಟಲ್ ಬೋರ್ಡನ್ನು ಸ್ಯಾಮ್ಸಂಗ್ ಮತ್ತು ಎಪ್ಸನ್ ಕಂಪನಿಯಿಂದ ತಂದು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಬಟ್ ಭಾಳಷ್ಟು ಜನಕ್ಕೆ ಅವ್ರು ಯಾರ್ಯಾರು ಇದ್ದಾರೆ ಅದ್ರ ಒಂದು 10-15 ಜನ ಯಾರ್ಯಾರು ಅಂತ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಸೊ ಇದು ಯಾಕೆ ಹೇಳಿದೆ ಅಂದರೆ, ಅದರಲ್ಲಿ ಬಹಳಷ್ಟು ಜನ ನಿವೃತ್ತ ಶಿಕ್ಷಕರು. ನಾವು ಸೇವೆ ಮಾಡಿದಂಥ ಇಲಾಖೆಗೆ, ವ್ಯವಸ್ಥೆಗೆ ಏನಾದರೂ ವಾಪಸ್ ಕೊಡಬೇಕು ಅಂತ ನಿವೃತ್ತಿ ಆದರೂ ಕೂಡ, ಈಗ ನನಗೆ ಇತ್ತೀಚೆಗೆ ಹೇಳ್ತಾ ಇದ್ರು, ಸರ್ ನಮಗೊಂದು ಆಫೀಸ್ ಬೇಕು, ಸ್ಟೋರ್ ಹೌಸ್ ಬೇಕು ಕೋಲಾರ್ನಲ್ಲಿ ಅಂತ. ಅಂದರೆ ಅವ್ರ ಕಳಕಳಿ ಎಷ್ಟಿದೆ ನೋಡಿ, ಸ್ವಂತ ಕೇಳ್ತಾ ಇಲ್ಲ ಅವರು. ಬೆಂಗಳೂರಿನಿಂದ ದಾನಿಗಳು ಕೊಡುವಂಥ ವಸ್ತುಗಳನ್ನ ಒಂದು ಕಡೆ ಸ್ಟೋರ್ ಮಾಡಬೇಕು, ಸ್ಟೋರ್ ಮಾಡಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದು. ಆ ರೀತಿ ಒಂದು ಫಂಕ್ಷನಲ್ಲಿ ಬೆಂಗಳೂರಿನ ಒಬ್ಬರು ಯಾರು ದಾನಿಗಳು ಬಂದಿರೋ ಅವ್ರ ಜೊತೆಗೆ ನಾನು ಹೋದಾಗ ಅವ್ರು ಹೇಳಿದೆ, ನೀವು ಚೇರು ಸಣ್ಣ ಗೋವಿಂದರಾಜನವರು ಬಂದಿದ್ದರು ಪೇಟೆ ಚಾಮರಾಜ ಸ್ಕೂಲ್ಗೆ ಚೇರ್ಸ್ ಕೊಟ್ಟಾಗ, ಪ್ಲಾಸ್ಟಿಕ್ ಚೇರ್ಸ್ ಮಕ್ಕಳಿಗೆ ಭಾಳ ಚೆನ್ನಾಗಿದೆ ಇದು, ಹೈ ಕ್ವಾಲಿಟಿ ಚೇರ್ಸ್. ಅವಾಗ ಹೇಳಿದೆ, ನೀವು ಇದೆಲ್ಲ ಕೊಡ್ತೀರಿ, ಇದೆಲ್ಲ ಟೆಂಪರರಿ, ಒಂದು ಪರ್ಮನೆಂಟ್ ಅಸೆಟ್ ಮಾಡ್ಬೋದಾ ನೀವು ಅಂತ. ಏನು ಪರ್ಮನೆಂಟ್ ಅಸೆಟ್ ಅಂದರೆ, ಭಾಳಷ್ಟು ಸರ್ಕಾರಿ ಶಾಲೆಗಳು ಶಿಥಿಲವಾಗಿದೆ, ಅಲ್ಲಿ ಮಕ್ಕಳು ಕೂತ್ಕೊಳ್ಳೋಕ್ಕಾಗಲ್ಲ, ಹಾಳಾಗೋಗಿದೆ. ನೀವು ನೆಕ್ಸ್ಟ್ ಟೈಮ್ ಬರುವಾಗ ನೀವೇನು 15-20 ಲಕ್ಷ ಖರ್ಚು ಮಾಡ್ತಾ ಇದ್ರಿ, ಇನ್ನೊಂದು 25 ಲಕ್ಷ ಹಾಕಿ ಆ ಸರ್ಕಾರಿ ಶಾಲೆಗಳನ್ನ ಸಂಪೂರ್ಣವಾಗಿ ರಿನೋವೇಟ್ ಮಾಡಿ ಅಂತ. ಈಗ ಕೆಂಬೋಡಿ ಸ್ಕೂಲ್ ಮಾಡಿದಾರೆ ಅಂತ ಕೇಳಿದ್ಮೇಲೆ ಭಾಳ ಸಂತೋಷ ಆಯಿತು. ಸೊ ಆ ರೀತಿ ಗೆಳೆಯರ ಬಳಗ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇದೆ. ಅವರು ಈ ಸಾವಿತ್ರಿ ಬಾಯಿ ಫುಲೆ ಪ್ರಶಸ್ತಿ ಯಾರು ಅವತ್ತು ಭಾಜನರಾಗಿದ್ದಾರೆ, ಟೀಚರ್ಸ್ ಅವ್ರನ್ನೆಲ್ಲ ಕರೆದಿದ್ದಾರೆ, ಅವ್ರಿಗೆಲ್ಲ ಸನ್ಮಾನ ಇದೆ. ಸೊ ಅವ್ರಿಗೂ ನನ್ನ ಕಡೆಯಿಂದ ಅಡ್ವಾನ್ಸ್ ಆಗಿ ಕಂಗ್ರ್ಯಾಚುಲೇಷನ್ಸ್ ಪ್ರಶಸ್ತಿ ಪ್ರದಾನ ಮಾಡೋರಿಗೆ, ತಗೊಳ್ಳೋರಿಗೆ. ಸಾವಿತ್ರಿಬಾಯಿ ಫುಲೆ ಅದು ಭಾಳಷ್ಟು ಜನಕ್ಕೆ ಅದು ಆಗಲೂ ನಮ್ಮ ಸುದರ್ಶನ್ ಸರ್ ಹೇಳಿ ಅವ್ರ ಬಗ್ಗೆ, ಸಾವಿತ್ರಿಬಾಯಿ ಫುಲೆ ಬಗ್ಗೆ ಭಾಳ ಚೊಕ್ಕಟವಾಗಿ ಭಾಳ ಸುಂದರವಾಗಿ ಹೇಳಿದರು. ಈಗೆಲ್ಲ ಹೆಣ್ಮಕ್ಳು ನಾರಿ ಆಗೋದು ಎಜುಕೇಷನ್ ಆಗೋದು, ಕಲ್ತಿರೋದು, ಕಲಿತು ಹೊರಗಡೆ ಬಂದು ಕೆಲಸ ಮಾಡೋದು ಸರ್ವೇ ಸಾಮಾನ್ಯ. 1848ರಲ್ಲಿ, 1848ನಲ್ಲಿ, ಸುಮಾರು 160-70 ವರ್ಷಗಳ ಹಿಂದ್ಗಡೆ ಒಬ್ಬ ಮಹಿಳೆ ಮನೆಯಲ್ಲಿ ಅವರ ಗಂಡನ್ನ ಜ್ಯೋತಿರಾವ್ ಫುಲೆನ ಕನ್ವಿನ್ಸ್ ಮಾಡಿ, ಇಲ್ಲ ನಾವೊಂದು ಸ್ಕೂಲ್ ಮಾಡಬೇಕು, ಹೆಣ್ಣು ಮಕ್ಕಳು ಕಲ್ತ್ರೆ ಈ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಸಿಗೋದು ಅಂತ ಹೇಳಿ ಆ ಕಾಲಕ್ಕೆ ಗಂಡನ ಜೊತೆ ಸೇರಿ ಒಂದು ಸ್ಕೂಲ್ ಮಾಡಿ ಹೆಣ್ಣು ಮಕ್ಕಳ ಒಂದು ಎಜುಕೇಶನ್ಗೆ ನಾಂದಿ ಇದು ಮುನ್ನುಡಿ ಬರೆದವರು ಜ್ಯೋತಿರಾವ್ ಫುಲೆ ಅವರು. ಅದರ ಜೊತೆಗೆ ಅವರು ಅದೊಂದೇ ಮಾಡಲಿಲ್ಲ. She was the first woman fought against caste system. ಜಾತಿ ಪದ್ಧತಿ ಬಗ್ಗೆ ಫಸ್ಟ್ ಮಹಿಳೆ ದಿಟ್ಟವಾಗಿ, ನೇರವಾಗಿ, ಓಪನ್ ಆಗಿ ಹೋರಾಟ ಮಾಡಿದಂಥ ಮಹಿಳೆ. ಆ ಮಹಿಳೆ ಹೆಸರಲ್ಲಿ ಯಾರ್ಯಾರು ಪ್ರಶಸ್ತಿ ತಗೊಳ್ತಾ ಇದ್ದೀರಿ, ದಯವಿಟ್ಟು ಈ ಎರಡು ಆಶಯಗಳನ್ನ ತಾವು ಮೈಗೂಡಿಸ್ಕೊಂಡ್ರೆ ಆ ಪ್ರಶಸ್ತಿ ಕೊಟ್ಟವ್ರಿಗೂ ಮತ್ತೆ ತಗೊಂಡಿದ್ದಕ್ಕೂ ಎರಡಕ್ಕೂ ಸಾರ್ಥಕ ಆಗುತ್ತಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.